Kempegowda Airport ನಲ್ಲಿ ಪ್ರಯಾಣಿಕರು ವಿಲ ವಿಲ ಅಂತ ಒದ್ದಾಡಿದ್ದಾರೆ. ಆರುನೂರಕ್ಕೂ ಹೆಚ್ಚು ಇಂಡಿಗೋ ವಿಮಾನ ಹಾರಾಟ ಕ್ಯಾನ್ಸಲ್ ಆಗಿಬಿಟ್ಟಿದೆ. Kempegowda Airport ಅತಿ ಹೆಚ್ಚಿನ ಪ್ರಯಾಣಿಕರನ್ನ ಹಿಡಿಸಬಲ್ಲದು ಮತ್ತು ಅತಿ ಹೆಚ್ಚಿನ ವಿಮಾನಗಳು ಹಾರಾಡ್ತವೆ ಬೆಂಗಳೂರಿನಿಂದ. ದಿನಕ್ಕೊಂದು ಇನ್ನೂರು ಮುನ್ನೂರು ಫ್ಲೈಟ್ಗಳು ಹೋಗ್ತವೆ. ಕೆ ಐ ಬಿಯಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಸಾವಿರಾರು ಪ್ರಯಾಣಿಕರು. ಇಂಡಿಗೋ ಸಿಬ್ಬಂದಿಗೂ ಸಿಗದ ಫ್ಲೈಟ್ಗಳ ಸ್ಪಷ್ಟವಾದಂಥ ಮಾಹಿತಿ ಅವ್ರಿಗೆ ಗೊತ್ತಿಲ್ಲ. ಬಾತ್ರೂಮು, ಲಿಫ್ಟು, ಮೆಟ್ಟಿಲ ಮೇಲೆ ಕುಳಿತಿದ್ದಾರೆ ಪ್ರಯಾಣಿಕರು. ಪ್ರಯಾಣಿಕರನ್ನ ನಿಯಂತ್ರಿಸಲು ಭದ್ರತಾ ಪಡೆ ಹರಸಾಹಸವನ್ನು ಪಡ್ತಾ ಇದೆ. ವಿಮಾನ ನಿಲ್ದಾಣದಲ್ಲಿ ರಾಶಿ ರಾಶಿ ಸೂಟ್ಕೇಸ್ಗಳು ಪತ್ತೆಯಾಗಿದ್ದಾವೆ. ನೋಡಿ, ಮಗಳಿಗಾಗಿ ಸ್ಯಾನಿಟರಿ ಪ್ಯಾಡ್ಗಾಗಿ ತಂದೆ ಬೇಡ್ಕೊಳ್ತಿರುವಂಥ ಮನಕಲಕುವ ದೃಶ್ಯ ಕೂಡ ಕಂಡುಬಂತು. ವಿಮಾನ ನಿಲ್ದಾಣದಲ್ಲಿ ಸಿಬ್ಬಂದಿ ಬಳಿ ಅಂಗಲಾಸ್ತಾ ಇದ್ರು ತಂದೆಯೊಬ್ಬರು. ವಿಮಾನಯಾನ ಇಲಾಖೆ ಇದೆಯಾ, ಸತ್ತೋಗಿದೆಯಾ? ಸಚಿವರು ಏನು ಮಾಡ್ತಾ ಇದ್ದಾರೆ? D C C D C G ಏನಂತ ನಾವು ಕರಿತೀವಿ, ವಿಮಾನಯಾನ ನಿರ್ದೇಶನಾಲಯ, ಅದಿಲ್ವಾ? ಹಾಗಾದರೆ ಯಾರು ತಲೆಯನ್ನು ಕೆಡಿಸ್ಕೊಳ್ತಾ ಇಲ್ಲ. ನೋಡಿ, ಈ ರೀತಿಯಾಗಿ ಪ್ರಯಾಣಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ನೋಡಿ, ಈ ಈ ದೃಶ್ಯಗಳ ಸಾಕ್ಷಿ ನಮಗೆ. ಕ್ಯೂ ಹಚ್ಚಿದ್ದಾರೆ ಟಿಕೆಟ್ ಕ್ಯಾನ್ಸಲ್ ಮಾಡೋಕ್ಕೆ, ಅಂದರೆ ನಮಗೆ ದುಡ್ಡಾದರೂ ಕೂಡಿ ವಾಪಸ್ ಹೋಗ್ಬಿಡ್ತೀವಿ ಅಂತೇಳಿ. ಜೊತೆಗೆ ಒಬ್ಬ ತಂದೆ ಮಗಳಿಗಾಗಿ ಸ್ಯಾನಿಟರಿ ಪ್ಯಾಡು ಬೇಕು ಅಂಥೇಳಿ ನೋಡಿ ಪರಿಪರಿಯಾಗಿ ಬೇಡ್ಕೊಳ್ತಿರುವಂತಹ ಮನಕಲುಕುವಂತಹ ದೃಶ್ಯಕ್ಕೆ ಕೂಡ ಏರ್ಪೋರ್ಟ್ ಸಾಕ್ಷಿಯಾಯಿತು. ಏರ್ಪೋರ್ಟ್ನಲ್ಲಿ ಕಂಡುಬರ್ತಿರುವಂತಹ ಚಿತ್ರಣಗಳಿದು. ರಾಶಿ ರಾಶಿ ಬ್ಯಾಗ್ಗಳು ಪತ್ತೆ ಆಗ್ತಾ ಇದ್ದಾವೆ. ಅಂದರೆ ಅಷ್ಟರ ಮಟ್ಟಿಗೆ ನಮ್ಮ ಜನ ವಿಮಾನಯಾನ ಪ್ರಯಾಣವನ್ನು ಅವಲಂಬಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಬೆಂಗಳೂರಿನಿಂದ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಫ್ಲೈಟ್ಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತವೆ, ಬೇರೆ ಬೇರೆ ದೇಶಗಳಿಗೆ ಹೋಗ್ತವೆ. ಹಾಗಾಗಿನೇ ಈಗ ಇಂಡಿಗೋ ಸಂಸ್ಥೆ ವಿರುದ್ಧ ಕಿಡಿಕಾರ್ತಾ ಇದ್ರು. ಜೊತೆಗೆ ಭದ್ರತಾ ಸಿಬ್ಬಂದಿಯದ್ದು ಕೂಡ ಹರಸಾಹಸವನ್ನು ಪಡಬೇಕಾಯಿತು. ನೋಡಿ, ಬೆಂಗಳೂರಿಗೆ ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಬರ್ತಾರೆ. ಯಾಕಂದರೆ ಈಗ ಚೆನ್ನೈನಿಂದ ಬೆಂಗಳೂರಿಗೆ ಬಂದು ಮತ್ತೆ ಇಲ್ಲಿ ಫ್ಲೈಟ್ ಚೇಂಜ್ ಮಾಡಿಕೊಂಡು ಮತ್ತೆ ಇಲ್ಲಿಂದ ಬೇರೆ ದೇಶಗಳಿಗೆ ಹೋಗುವಂತಹ ಪ್ರಯಾಣಿಕರು ಕೂಡ ಇರ್ತಾರೆ. ಅದರ ಜೊತೆಗೆ ಮಂಗಳೂರಿನಿಂದ ಇಲ್ಲಿ ಬಂದಿರ್ತಾರೆ. ಹುಬ್ಳಿ ಅಲ್ಲಿ ಏನು ವಿಮಾನ, ಅಲ್ಲಿ ಶಿವಮೊಗ್ಗ ಮತ್ತು ಉತ್ತರ ಕರ್ನಾಟಕ ಭಾಗ ಬೆಳಗಾವಿ ವಿಮಾನ ನಿಲ್ದಾಣ, ಅಲ್ಲಿಂದ ಬಂದಂಥವ್ರು. ಆಮೇಲೆ ಬೆಂಗಳೂರಿನಿಂದಲೇ ಅತಿ ಹೆಚ್ಚು ಜನ ಈ ವಿಮಾನಯಾನವನ್ನು ಅವಲಂಬಿಸಿದ್ದಾರೆ, ಬೇರೆ ಬೇರೆ ಕಾರಣಗಳಿಗೆ ಹೋಗುವಂಥವ್ರು. ಹಾಗಾಗಿನೇ ಅಲ್ಲಿ ಹೋಗಿ ಕೌಂಟರ್ನಲ್ಲಿ ತಮ್ಮ ಸಿಟ್ಟನ್ನು ಹೊರಹಾಕ್ತಿರುವಂತಹ ದೃಶ್ಯಗಳು ಕಂಡುಬಂತು.
मेरा बेटी को बेटी को प्यार चाहिए, दे दो, दे दो, प्यार चाहिए, दे दो, दे दो, प्यार है। ओए ओए सिस्टर, ओए सिस्टर, ओए सिस्टर, मेरा बेटी को प्यार चाहिए, प्यार। मेरा बेटी का ब्लड आ रहा है, ब्लड नीचे से, नीचे से ब्लड आ रहा है, प्यार चाहिए, दे दो। क्यों नहीं कर सकता? क्यों नहीं कर सकता? क्यों नहीं कर सकता? मेरे को प्यार चाहिए अभी, स्टे फ्री दे दो प्यार।